Hi friends, welcome back to my YouTube channel. ಬನ್ನಿ, ಇವತ್ತಿನ ವೀಡಿಯೋನಲ್ಲಿ ಏನೆಲ್ಲ ವಿಶೇಷ ಇದೆ ಅಂತ ನೋಡ್ತಾ ಹೋಗಿ. ಅಪ್ಪ ಅಮ್ಮನ ಪಾಲ,
ಅಪ್ಪನ ಪಾನ,
ಹ್ಞೂ ಮತ್ತು ತಾತ ಅಜ್ಜಿ ಪಾಲ,
ತಾತ ಅಜ್ಜಿ ಪಾನ, ತಾತ ಅಜ್ಜಿ ಪಾನ,
ಹ್ಞೂ ದೊಡ್ಡಪ್ಪ ದೊಡ್ಡಮ್ಮನ ಪಾಲ,
ದೊಡ್ಡಪ್ಪ ದೊಡ್ಡಮ್ಮನ ಪಾನ,
ಅಣ್ಣ ತಂಗಿ ಪಾಲ್.
ಸಾತಣ್ಣನ ಪಾಲ, ಚ ಚಮನ್ವಿ ಪಾಲ,
ತಾತನ ಪಾನ, ಅಣ್ಣ ಪಾನ,
ಸಮನ್ವಿ ಸಮನ್ವಿ ಪಾಲ.
ಆನೆ ನಾನು ಸಮ್ಮು ಪಾನ ಅಂತ ಅಂದೆ ಅದಕ್ಕೆ.
ಹಾಂ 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 ಆಯ್ತು.
ಹಾಕು
ಮಾಮನ ಪಾಲು, ಕಕ್ಕನ ಪಾಲು, ಧೃತಿ ಪಾಲು ಹಾಕು.
ಅಮ್ಮ, ಹಾಕು
ಇನ್ನೊಂದಿಷ್ಟು ಅಲ್ಲಿ ಗ್ಲಾಸ್ನಾಗ ಅದಾವಲ್ಲ ಅಕ್ಕಿ.
ಅಂತ
ಹ್ಞೂ ಹಾಕು.
ಕುಡಿತೇನೆ.
ಏ ಕುಡಿ ಅಂತ ಮೊದಲಲ್ಲಿ ಹಾಕು. ಅಮ್ಮ ಪ್ಯಾಂಟಿಗೆ ಒರೆಸ್ಕೊಬೇಡಮ್ಮ.
ಹ್ಞೂ ಹುಡುಕ.
ಹ್ಞೂ ಹಾಕ್ರಿ, ಸ್ವಲ್ಪ ಸ್ವಲ್ಪ ಹಾಕ್ರಿ. ಹ್ಞೂ ಹೇಳಪ್ಪಾಜಿ. ಹ್ಞೂ ಮಾಮನ ಪಾಲು, ಧೃತಿ ಪಾಲು,
ಕಾಕನ್ ಪಾನ, ಮಾಮನ್ ಪಾನ, ದುರ್ತಿ ಪಾನ್,
ಹ್ಞೂ ಹ್ಞೂ ನಿಮ್ಮ ಮಿಸ್ ಪಾಲು, ನಿಮ್ಮ ಮಿಸ್.
ಹ್ಞೂ ಸರಿ.
ಸಾಕು ಸಾಕು, ಅಷ್ಟೇ ಸಾಕು, ಅಷ್ಟಾಗ ಹಾಕು. ಮಿಸ್ ಪಾಲು ಅನ್ನಬಾರ್ದು, ಗುರುಗಳ ಪಾಲು ಅನ್ಬೇಕು.
ಹ್ಞೂ
ಹ್ಞೂ ಗುರುಗಳ ಪಾಲು ಅನ್ನ.
ಗುರು ಗುರು ಪಾನ್,
ಹ್ಞೂ ಹಿರಿಯರ ಪಾಲು,
ಹಿರಿಯರ್ ಪಾನ್,
ಸರ್ವರ ಪಾಲು.
ಸರ್ವರ್ ಪಾನ್.
ಹ್ಞೂ ಹಾಕ್ರಿ.
ಕುಡಿತೇನೆ.
ಹಾಂ ಜೇಜಿ ಮಾಡ್ರಿ ಈಗ, ಕೆಳಗಿಡ್ರಮ್ಮ ಅದನ್ನ. ಹ್ಞೂ ಜೇಜಿ ಮಾಡ್ರಿ ಬಗ್ಗೆ. ಜೇಜಿ ತಾತ ಇದ್ದೇ ಬುದ್ಧಿ ಕೊಡಪ್ಪ ಅಂತ ಹೇಳ್ರಿ.
ಇದು ಬುದ್ಧಿ ಕೊಡಪ್ಪ.
ಆಯಿ ಕಮ್ಮಿ ಮಾಡಪ್ಪ.
ಹ್ಞೂ
ಕೆಮ್ಮು ನೆಗಡಿ.
ಎದ
ಪ್ಯಾಕಪ್ ಮಾಡು, ಪ್ಯಾಕಪ್ ಕರೋ ಭಯ.
ಇನ್ನ ನಾನು ಹಾಲು ಹಾಕ್ಬೇಕು, ಅಲ್ಲಿ ಜೇಜಿಗೆ ಒಯ್ಬೇಕು, ನಿನಗೆ ಬೇರೆ ಅದಾವ ಹೇಳು. ಹ್ಞೂ ಬಾ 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 ನೋಡ್ರಿ.
ನಾನು.
ನೋಡಿ ಫ್ರೆಂಡ್ಸ್, ಇವತ್ತು ನಾಗರ ಪಂಚಮಿ. ನಿನ್ನೆ ಬಂದು ನಾಗರ ಚತುರ್ಥಿ ಇತ್ತು. ಚತುರ್ಥಿ ದಿನದಂದು ನಾವು ಮನೆಯಲ್ಲಿ ನಾಗಪ್ಪನ ಕೂರಿಸಿ ಬಿಳಿ ಹಾಲು, ಸಾರಿ ಬೆಲ್ಲದ ಹಾಲು ಅಂತ ಹಾಕ್ತೀವಿ. ಅಂದರೆ ಬೆಲ್ಲ ಮತ್ತು ನೀರು ಅಷ್ಟೇ ಸೇರಿಸಿ. ಇವತ್ತು ಬಂದುಬಿಟ್ಟು ಬಿಳಿ ಹಾಲು ಅಂತ ಹೇಳ್ಬಿಟ್ಟು ಆಕಳ ಹಾಲನ್ನು ಎರಿತೀವಿ. ಆ ಹಾಲಿಂದ ನಾಗಪ್ಪನಿಗೆ ಹಾಲು ಹಾಕೋದು. ಜೊತೆಗೆ ನಮ್ಮ ಮನೇಲಿ ವಿಶೇಷವಾಗಿ ನಾಗಪ್ಪನಿಗೆ ನೈವೇದ್ಯವಾಗಿ ನವಣೆ ಅಕ್ಕಿ ಬರುತ್ತಲ್ವ, ಅದರದ್ದು ಹುಗ್ಗಿ ಮಾಡೋದು. ಸೊ ಅದರದ್ದೇ ಹುಗ್ಗಿ ಮಾಡಿದ್ದೀನಿ, ಅಲ್ಲಿ ನೈವೇದ್ಯ ಮಾಡಿದ್ದೀನಿ ನಾನು ಮುಂದ್ಗಡೆ. ಸೊ ಇವತ್ತು ಈ ಥರ ಸಿಂಪಲಾಗಿ ಮಾಡ್ಕೊಂಡು ಹೊರ್ಗಡೆ ಕೂಡ ಹೋಗಿ ಹಾಲು ಹಾಕಬೇಕು ಅಂತ ಅಂದ್ಕೊಂಡ್ವಿ. ಅಮ್ಮನ ಮನೆ ಮುಂದ್ಗಡೆ ಇದೆ ನಾಗಪ್ಪ, ಅಲ್ಲಿ ಹೋಗಿ ಹಾಕಬೇಕು ಅಂದ್ಕೊಂಡ್ವಿ. ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗಲೇ ಇಲ್ಲ, ಮಕ್ಕಳಿಗೂ ಫುಲ್ ಹುಷಾರಿಲ್ಲ, ಅದಕ್ಕಾಗಿ. ಸೊ ಇದು ಕೂಡ ನಾಗಪ್ಪಗೆ ಎಡೆ ಮಾಡಿ ಇಟ್ಕೊಂಡಿದ್ದೆ, ಅಲ್ಲಿ ಹೊರ್ಗಡೆ ಹೋದರೆ ನೈವೇದ್ಯ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಆಗಲಿಲ್ಲ, ಬಟ್ ಮೈದ್ ನನಗೆ ಬೇಗ ಕನ್ಯೆ ಗಟ್ಟಿ ಆಗಲಿ ಅಂಥೇಳಿ ಹಾಲೆರೆದು ಅವರು ವಿಶೇಷವಾಗಿ ಏನೋ ಪೂಜೆ ಮಾಡಬೇಕಂತೆ. ಅದಕ್ಕೆ ಅವ್ರು ಬಂದಿದ ಮೇಲೆ ಅವನ ಕಡೆಯಿಂದನೇ ಮಾಡ್ಸೋಣ ಅಂತ ಅಂದ್ಕೊಂಡು ಇದನ್ನು ನೈವೇದ್ಯಗೆ ತೆಗೆದಿಟ್ಟಿದ್ದೀನಿ ದೇವ್ರ ಮನೆಯಲ್ಲೇ. ಸೊ ಅವ್ರು ಬಂದಮೇಲೆ ಅದು ಮಾಡಬೇಕು ಅಂಥೇಳಿ, ಅದೇನು ಅಂತ ಹೇಳ್ತೀನಿ ನಿಮಗೆ. ಸೊ ಇವಾಗ ಬಂದುಬಿಟ್ಟು ಅದೇ ಹೇಳಿದ್ನಲ್ಲ, ಮೈ ನನಗೆ ಬೇಗ ಮದುವೆ ಸೆಟ್ ಆಗಲಿ ಅಂತ ಹೇಳೋದಕ್ಕೆ ನಾಗಪ್ಪನಿಗೆ ಅಕ್ಕಿ ಹಿಟ್ಟು, ಅರಿಶಿಣ ಮತ್ತು ಹಾಲು ಈ ಮೂರನ್ನು ಸೇರಿಸ್ಬಿಟ್ಟು ಅಭಿಷೇಕ ಮಾಡಬೇಕು, ಹಾಲನ್ನು ಎರಿಬೇಕಂತೆ. ಅಂದರೆ ಬೇಗ ಹುಡುಗಿ ಸಿಗ್ತಾಳೆ ಅಂತ ಹೇಳ್ತಾಯಿದ್ರು. ಸೊ ಅದು ಆ ಕಡೆ ಅಮ್ಮನ ಮನೆ ಕಡೆ ಎಲ್ಲರೂ ಮಾಡ್ತಾ ಇದ್ದಾರಂತೆ ಅದನ್ನು. ಅದಕ್ಕೆ ಈ ಥರ ಮಾಡಿಸ್ರಿ ನಿಮ್ಮ ಮೈದ್ನನ ಕಡೆಯಿಂದನೂ ಅಂತ ಹೇಳಿದ್ರು. ಅದಕ್ಕಾಗಿ ಮಾಡ್ಸೋಣ ಅಂತ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅವ್ರು ಬಂದಮೇಲೆ ಮಡಿ ಸ್ನಾನ ಮಾಡಿಸಿ ಕಳಿಸ್ಬೇಕು. ಸೊ ಹಾಗೆ ಇವತ್ತು ಶುಕ್ರವಾರ ಪೂಜೆ ಅಲ್ವಾ, ನಾನು ಶುಕ್ರವಾರ ಪೂಜೆ ಏನೂ ಮಾಡೋದಿಲ್ಲ. ಮಂಗಳವಾರ ಮಂಗಳಗೌರಿ ಪೂಜೆ ಅಷ್ಟೇ ಮಾಡೋದು. ಶುಕ್ರವಾರ ಆದರೂ ಕೂಡ ಓಣಿನಲ್ಲಿ ಬೇರೆಯವ್ರು ಎಲ್ಲರೂ ಪೂಜೆ ಮಾಡಿದಾರಲ್ವ, ಅವರೆಲ್ಲ ಕರೀತಾಯಿದ್ರು, ಮುತ್ತೈದೆಯರು ಮಾಡ್ತೀವಿ, ಉಡಿ ತುಂಬಿಸ್ಕೊಂಡು ಹೋಗೋದಕ್ಕೆ ಬಾ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿ ಬಂದೆ. ಹೋಗಿ ಬಂದು ಇವಾಗ ಇನ್ನೂ ಕೆಲಸ ತುಂಬ ಬಾಕಿ ಇದೆ. ಶ್ರಾವಣ ಮಾಸ ಬಂತು ಅಂದರೆ ಸಾಕು, ಮತ್ತು ಪೂಜೆ ಅದು ಇದು ಅಂತ ಹೇಳಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸೊ ನಮ್ಮ ಕಡೆಯಿಂದ ಹಾಗೆ ನಮ್ಮ ಎಲ್ಲ ಕನ್ನಡದ ನಾಡಿನ ಜನತೆಗೂ ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮೆಲ್ರಿಗೂ ಕೂಡ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ನೀವೆಲ್ಲರೂ ಕೂಡ ನಾಗರ ಪಂಚಮಿ ಹಬ್ಬವನ್ನು ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ ಅಂತ ತಿಳಿಸ್ಕೊಡಿ. ಅದರಲ್ಲೂ ಕೂಡ ನಾವು ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ನಿಮಗೆ ನಾನು ಇಲ್ಲಿ ತಿಳಿಸಿದ್ದೀನಿ, ತೋರಿಸಿದ್ದೀನಿ. ಸೊ ನಮ್ಮ ಕಡೆ ಇರೋದು ಒಂಥರ ಸಂಪ್ರದಾಯ ಆದರೆ ನಿಮ್ಮ ಕಡೆ ಇನ್ನೊಂದು ಇನ್ನೊಂದು ಸಂಪ್ರದಾಯ ಇರುತ್ತೆ. ಎಲ್ರಿಗೂ ಕೂಡ ಅದ್ರ ಬಗ್ಗೆ ಕೂಡ ತಿಳ್ಕೊಂಡಾಗುತ್ತೆ. ಸೊ ನಾವಂತೂ ಸಿಂಪಲಾಗಿ ಅಂತ ಅಂದರೂ ಕೂಡ ತುಂಬ ಚೆನ್ನಾಗಿಯೇ ಹಬ್ಬ ಆಚರಣೆ ಮಾಡ್ಕೊಂಡ್ವಿ. ಅದ್ರ ಜೊತೆ ವಾತಾವರಣ ಸ್ವಲ್ಪ ಕೆಟ್ಟದಾಗಿರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಕೆಮ್ಮು ನೆಗಡಿ ಜಾಸ್ತಿ ಆಗ್ತಾ ಇದೆ. ಎಲ್ರಿಗೂ ಕೂಡ ಕಾಮನ್ ಆಗಿಬಿಟ್ಟಿದೆ ಅದು ಈ ವಾತಾವರಣಕ್ಕೆ. ಸೊ ಏನೂ ಮಾಡಲಿಕ್ಕಾಗಲ್ಲ. ತುಂಬ ದಿನಗಳಿಂದ ನಾನು ಹಬ್ಬವನ್ನು ಮನೆಯಲ್ಲಿ ಎಲ್ಲದೂ ಕೂಡ ನಾನೇ ಒಬ್ಬಳನ್ನೇ ಮ್ಯಾನೇಜ್ ಮಾಡಿಕೊಂಡು ಮಾಡ್ತಾ ಇರೋದು. ಸ್ವಲ್ಪ ಅದು ಎಲ್ಲೋ ಒಂದು ಕಡೆ ಖುಷಿ, ಎಷ್ಟೇ ಅದು ದೊಡ್ಡ ಕೆಲಸ ಆಗಿರಲಿ, ಎಷ್ಟೇ ಬ್ಯುಸಿ ಆಗಿರಲಿ, ಮನೆಯಲ್ಲಿ ಸ್ವಲ್ಪ ಕೂಡ ಕೂಡಬೇಕು ಅನ್ನೋ ಥರ ಇಲ್ಲ, ಅಷ್ಟು ಕೆಲಸ ತುಂಬೋಗಿದೆ. ಯಾಕೆ ಅಂತಂದರೆ ಅಷ್ಟು ಬ್ಯುಸಿ ಇದ್ದರೂ ಕೂಡ ನಮಗೆ ಮನಸ್ಸಿಗೆ ಎಲ್ಲೋ ಒಂದು ಕಡೆ ಸಮಾಧಾನ ಯಾವಾಗ ಸಿಗುತ್ತೆ ಅಂದರೆ ಅದು ನಾವು ಇಷ್ಟಪಟ್ಟು ಮಾಡಿದಾಗ ಮಾತ್ರ ನಮಗೆ ಅದೊಂದು ಸಮಾಧಾನ ಸಿಗುತ್ತೆ ಅಲ್ವಾ. ಅದಕ್ಕೋಸ್ಕರ ಆ್ಯಕ್ಚುಲಿ ನನಗೆ ಯಾವುದು ಉಂಡೆ ಮಾಡ್ಲಿಕ್ಕೆ ಬರ್ತಿರಲಿಲ್ಲ, ಚಕ್ಲಿ ಮಾಡೋಕ್ಕೆ ಬರ್ತಿರಲಿಲ್ಲ, ಇನ್ನು ಗಾರ್ಗೆ ಅಂಥದ್ದು ಇಂಥದ್ದು ಈ ಹಬ್ಬಕ್ಕೆ ಏನೆಲ್ಲ ದಿನಸಿಗಳು ಮಾಡ್ತಾರಲ್ವ ಅದು ಯಾವುದು ಕೂಡ ನನಗೆ ಅಷ್ಟೊಂದು ಯಾವುದು ಬರ್ತಿರಲಿಲ್ಲ. ಎಲ್ಲದೂ ಕೂಡ ಇವಾಗ ನಾನು ಒಬ್ಬಳೇ ಮಾಡ್ಕೊಳ್ತಾ ಇರೋದ್ರಿಂದ ಅದು ಒಂಥರ ನನಗೆ ಖುಷಿ ಕೊಟ್ಟಿದೆ. ಅದಕ್ಕಾಗಿ ಅದು ಹಬ್ಬದ ಸಂಭ್ರಮ ಒಂದು ಸಿಗುತ್ತಲ್ವ ಅಲ್ಲಿ, ಅದಕ್ಕೋಸ್ಕರ ಸರಿ ನಮ್ಮ ಹಬ್ಬ ಎಲ್ಲ ತುಂಬ ಚೆನ್ನಾಗಿಯೇ ಆಯಿತು. ಇವತ್ತು ಶುಕ್ರವಾರ ಪಂಚಮಿ ದಿನ. ನಾವು ಮನೆಯಲ್ಲಿ ಶುಕ್ರವಾರ ಪೂಜೆ ಏನು ಮಾಡಲ್ಲ, ಮಂಗಳವಾರ ಮಂಗಳಗೌರಿ ಪೂಜೆ ಮಾತ್ರ ಮಾಡೋದು ಅಷ್ಟೇ. ಮತ್ತು ಸೋಮವಾರ ಒಂದು ಎರಡನೇ ಸೋಮವಾರ, ಈ ಶ್ರಾವಣದ ಎರಡನೇ ಸೋಮವಾರನೇ ನಮ್ಮದು ಹೋದ ವರ್ಷ ಶ್ರಾವಣದ ಎರಡನೇ ಸೋಮವಾರದ ದಿನವೇ ನಮ್ಮ ಮನೆ ಓಪನಿಂಗ್ ಆಗಿದ್ದು. ಅವತ್ತು ತುಂಬ ಒಳ್ಳೆ ದಿನ ಇತ್ತು, ರಾಜಯೋಗ ಇತ್ತು. ಸೊ ಈ ಸರಿ ಕೂಡ ನಾವು ಶ್ರಾವಣದ ಎರಡನೇ ಸೋಮವಾರನೇ ಮನೆಯಲ್ಲಿ ಅಭಿಷೇಕ ಮಾಡಿಸೋಣ, ಹಾಗೆ ಮನೆ ದೇವರ ಅಭಿಷೇಕ ಜೊತೆಗೆ ವರದಶಂಕರ ಪೂಜೆ ಅಂತ ಮಾಡ್ತಾರೆ. ವರದಶಂಕರನ ಪೂಜೆ ಮಾಡೋಣ, ಅದ್ರದ್ದು ವ್ರತ ಮಾಡೋಣ, ಅದ್ರ ಜೊತೆಗೇನೆ ಕಥೆಯನ್ನು ಓದ್ಸೋಣ. ಕತೆ ಓದೋದು ಆಗಿರ್ಬೋದು, ಕೇಳೋದಾಗಿರ್ಬೋದು, ಅದನ್ನ ಮನೆಯಲ್ಲಿ ಓದಿಸೋದಾಗಿರ್ಬೋದು, ತುಂಬಾ ಒಳ್ಳೆಯದು ಅದು. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ಅಂದರೆ, ಶ್ರಾವಣ ಮಾಸ ಅಂದ್ರೇ ಶಿವನ ಧ್ಯಾನ ಮಾಡೋದು, ಶಿವನ ಬಗ್ಗೆ ನಾವು ಕತೆಗಳನ್ನು ಕೇಳೋದು, ಓದೋದು, ಒಟ್ಟಿನಲ್ಲಿ ಶಿವನೇ ಈ ದಿನಗಳಲ್ಲಿ ನಮ್ಮ ಮನೆಗೆ ಬರ್ತಾನೆ ಅನ್ನೋ ಥರ ನಮ್ಮ ದಿನಗಳು ನಡೀತಾ ಇರುತ್ತೆ. ಅಷ್ಟು ಶಿವನ ಮೇಲೆ ಭಕ್ತಿ ಭಾವ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಈ ಟೈಮಲ್ಲಿ ಮಾಡೋದು ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾವು ಅದನ್ನು ಮನೆಯಲ್ಲಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಪುರೋಹಿತರನ್ನೇ ಕೇಳಿಕೊಂಡು ಒಂದಿಷ್ಟು ಲಿಸ್ಟ್ ಬರೆದಿಟ್ಕೊಂಡೆ. ಈಗ ಅವ್ರು ಮೊನ್ನೆನೇ ಬಂದು ಹೇಳಿ ಹೋದರು, ಅದನ್ನೆಲ್ಲ ಬರೆದು ಇಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ನೋಡಿಕೊಂಡು ಲಿಸ್ಟ್ ಮಾಡಿ ಯಜಮಾನ್ರಿಗೆ ಹೇಳಬೇಕು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇನ್ನು ಇವತ್ತು ಹಬ್ಬ ಆಯಿತು, ಇವಾಗ ನಾಗರ ಪಂಚಮಿ ಹಬ್ಬ ಆಯಿತು, ನಾಳೆ ಶನಿವಾರ ಒಂದೇ ದಿನ ಉಳಿದಿರೋದು. ಮತ್ತು ಸಂಡೇ ಸಂಡೇ ದಿನ ಸ್ವಲ್ಪ ನನಗೂ ಗಡಿಬಿಡಿ ಆಗ್ಬಿಡುತ್ತೆ. ಮಂಡೇನೇ ಪೂಜೆ ಇರೋದ್ರಿಂದ ಎಲ್ಲದೂ ಪೂಜೆಗೆ ತಯಾರಿ ಮಾಡ್ಕೊಳ್ಬೇಕಲ್ವ, ಅದಕ್ಕೂ ಕೂಡ ಮತ್ತೆ ದಿನಸಿ ಅಂಗಡಿ ಅದು ಇದು ಅಂತೆಲ್ಲ ಅಡ್ಡಾಡಬೇಕಾಗುತ್ತೆ. ಪೂಜೆಗೆ ಏನೆಲ್ಲ ಬೇಕು ಅದೆಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಜನರಿಗೆ ಹೇಳೋದಿತ್ತು ಅಂತಂದರೆ ಅವ್ರಿಗೂ ಕೂಡ ಹೇಳಿ ಬರೋದು ಅದು ಇದು ಅಂತ ಕೆಲಸ ಇರುತ್ತೆ. ಇವಾಗೆ ಒಂದೊಂದಾಗಿ ಏನೆಲ್ಲ ಅಡ್ವಾನ್ಸ್ ತಂದಿಟ್ಕೊಳ್ಳೋದು ಅದೆಲ್ಲ ತಂದಿಟ್ಕೋಬೇಕು ಅಂತೆಲ್ಲ ವಿಚಾರ ಮಾಡಿ ಮಾಡ್ಕೊಳ್ತಾ ಇದ್ದೆ ಸ್ವಲ್ಪ. ಸೊ ಮಕ್ಕಳು ಇಬ್ಬರು ಕೂಡ ಆ ಕಡೆ ಮನೇಲಿ ಹೋಗಿದ್ದಾರೆ, ಇಬ್ರಿಗೂ ಕೂಡ ಹುಷಾರಿಲ್ಲ, ಸ್ವಲ್ಪ ಕೋಲ್ಡ್ ಕಾಫ್ ಜಾಸ್ತಿನೇ ಆಗ್ಬಿಟ್ಟಿದೆ. ಏನು ಮಾಡೋದು, ಅವ್ರಿಗೆ ಹುಷಾರಿದ್ದರೆ ನಮಗೆ ಖುಷಿ ಇರುತ್ತೆ. ಹಾಗೆ ಮನೆಯಲ್ಲಿ ಸ್ವಲ್ಪ ನಿನ್ನೆ ಎಲ್ಲ ಉಂಡಿ ಎಲ್ಲ ಮಾಡಿಕೊಂಡೆ. ಸ್ವಲ್ಪ ಅವ್ರಿಗೆ ಬೇಸನ್ ಉಂಡಿ ಅಂದರೆ ತುಂಬಾ ಇಷ್ಟ. ನಿನ್ನೆ ಬೇಡ ಬೇಡ ಅಂತ ಇದ್ದರು ಕೂಡ ತಿಂತಾಯಿದ್ರು. ಅದು ಕಂಪ್ಲೀಟಾಗಿ ತುಪ್ಪದಲ್ಲೇ ಮಾಡಿರೋದ್ರಿಂದ ಸ್ವಲ್ಪ ಗಂಟಲು ಸಾಮಾನ್ಯ ಇದು ಕಫ ಕಟ್ಟಿದಂಗೆ ಆಗಿಬಿಟ್ಟಿದೆ. ಅದು ಅವ್ರಿಗೆ ಧ್ವನಿನೇ ಫುಲ್ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ತುಪ್ಪ ತಿಂದರೆ ಗಂಟಲು ಒಡೆದು ಹೋಗುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಆಗಿಬಿಟ್ಟಿದೆ ಅವಳದು. ಹಾಗೆ ಕೆಮ್ಮು ಕೂಡ ತುಂಬ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಇವತ್ತು ಚಕ್ಲಿ ಮಾಡೋಣ ಅಂದ್ಕೊಂಡೆ. ನಿನ್ನೆನೇ ಮಾಡಬೇಕಾಗಿತ್ತು, ನಿನ್ನೆ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ಚಕ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಮಾಡೋಣ ಅಂದರೆ ಮಕ್ಕಳಿಗೆ ಈಗ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಮಾಡಿಕೊಂಡ್ರೆ ಅವ್ರನ್ನ ಬಿಟ್ಟು ನಾವು ತಿನ್ನೋದಕ್ಕಾಗೋದಿಲ್ಲ, ಏನೂ ಇಲ್ಲ. ಅದಕ್ಕೋಸ್ಕರ ಈಗ ಬೇಡ, ಮತ್ತೆ ಇನ್ನು ಶ್ರಾವಣ ಮಾಸ ಪೂರ್ತಿ ಇದೆ ಎಲ್ಲ ಮಾಡ್ಕೊಂಡು ತಿನ್ನೋದು ಇದ್ದೇ ಇರುತ್ತೆ, ಅವ್ರಿಗೆ ಹುಷಾರಾದ್ಮೇಲೆ ಮಾಡೋಣ ಅಂತ ಸುಮ್ಮನಾದೆ. ನಮ್ಮ ಕಡೆ ಏನು ಅಂತಂದರೆ ಬೇರೆಯವ್ರಿಗೆಲ್ಲ, ನಮಗೆ ಬೇಕಿರೋರಿಗೆ, ನಮ್ಮ ಬಂಧು ಬಳಗದವ್ರಿಗೆ ಅವ್ರಿಗೆಲ್ಲ ಕೂಡ ಕೊಬ್ಬರಿ ಬೆಲ್ಲ ಕೊಡೋದು. ಅಂದರೆ ಕೊಬ್ಬರಿ ಬಟ್ಲು, ಒಂದು ಬ್ಲೌಸ್ ಪೀಸ್ ಕಣ ಅಂತ ಇಡ್ತಾರೆ. ಕಣ ಅಂತ ಇಟ್ಬಿಟ್ಟು ನಾವು ಹಬ್ಬಕ್ಕೆ ಮಾಡಿರೋವಂಥ ಎಲ್ಲ ಥಿಂಗ್ಸ್ಗಳನ್ನು, ಕರ್ಜಿಕಾಯಿ ಆಗಿರ್ಬೋದು, ಸಾರಿ ಕರ್ಜಿಕಾಯಿ ಕರ್ಜಿಕಾಯಿ ಆಗಿರ್ಬೋದು, ಮತ್ತು ಉಂಡೆ, ಚಕ್ಲಿ, ಗಾರ್ಗೆ ಏನೆಲ್ಲ ನಾವು ನಾಗರ ಅಮಾವಾಸ್ಯೆಗೆ ಮಾಡ್ತೀವಲ್ವ ಅದೆಲ್ಲ ಕೂಡ ಅಲ್ಲಿ ಅದರೊಳಗೆ ಇಟ್ಟು ಅವ್ರಿಗೆ ಅವ್ರಿಗೆ ನಾವು ಕೊಡೋದು, ಏನೋ ಒಂದು ಕಾಣಿಕೆ ಥರ ಅದರೊಳಗಿಟ್ಟು ಅವ್ರಿಗೆ ಒಂದು ಕಾಣಿಕೆ ಅಲ್ಲ ಸಾರಿ, ಗಿಫ್ಟ್ ಥರ ಅವ್ರಿಗೆ ಏನಾದರೂ ಇಡೋದು, ಇಟ್ಟು ಕೊಡೋದು ಬೇರೆಯವ್ರಿಗೆ ಬೇರೆಯವ್ರಿಗೆಲ್ಲ. ಅವರು ಕೂಡ ನಮಗೆ ತಿರ್ಗಾ ಕೊಡ್ತಾರೆ. ಆ ಥರ ಮಾಡೋವಂಥ ಪದ್ಧತಿ ಇದೆ. ಅದಕ್ಕೋಸ್ಕರ ಅವ್ರಿಗೆಲ್ಲ ಕೊಡೋದಕ್ಕಂತಲೇ ನಾನು ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದೀನಿ ಇಷ್ಟು ಎಲ್ಲದೂ ಕೂಡ ಸ್ವಲ್ಪ ಸಾಧ್ಯವಾದಷ್ಟು ಸಾಧ್ಯವಾದಷ್ಟು. ಚಕ್ಲಿ ಒಂದು ಮಾಡಬೇಕಿತ್ತು, ಚಕ್ಲಿ ಮತ್ತು ಖಾರನ್ ಶಂಕರಪೋಳಿ ಮಾಡಬೇಕಿತ್ತು. ಇವೆರಡೂ ಆಯ್ಲಿ ಫುಡ್ ಅಲ್ವಾ, ಸ್ವಲ್ಪ ಅದು ಟೇಸ್ಟ್ ಕೂಡ ಚೆನ್ನಾಗಾಗ್ಬಿಡುತ್ತೆ, ಎಲ್ಲರೂ ತಿಂದೇ ಬಿಡ್ತೀವಿ, ಅದಕ್ಕೆ ಬೇಡ ಅಂತ ಬಿಟ್ಟಿದ್ದೀನಿ. ಸೊ ಇಷ್ಟಿತ್ತು. ನಂದಂತೂ ಫುಲ್ ಬ್ಯುಸಿ ಬ್ಯುಸಿ. ಇವತ್ತು ಟ್ಯೂಷನ್ ಮಕ್ಕಳು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಿನ್ನೆ ಆ ಮಕ್ಕಳೇ ಬರಲಿಲ್ಲ. ನಾನು ನಿನ್ನೆ ಆ್ಯಕ್ಚುಲಿ ಸ್ಕೂಲ್ ಇತ್ತು, ಎಲ್ಲ ಕಡೆಯೂ ಸ್ಕೂಲ್ ಇರೋದ್ರಿಂದ ಇವತ್ತು ಆ್ಯಕ್ಚುಲಿ ರಜೆ ಇರೋವಂಥದ್ದು. ನಿನ್ನೆ ನಾಗ ಚತುರ್ಥಿ ಅಲ್ವಾ, ನಾಗ ಚತುರ್ಥಿ ದಿನ ರಜೆ ಕೊಟ್ಟಿರಲಿಲ್ಲ. ಅದಕ್ಕೆ ಹೆಂಗೂ ಸ್ಕೂಲ್ ರಜೆ ಇಲ್ಲ ಅಂದಮೇಲೆ ಟ್ಯೂಷನ್ ಯಾಕೆ ರಜೆ ಕೊಡೋದು ಅಂತ ನಾನು ಕೊಟ್ಟಿರಲಿಲ್ಲ. ಆದರೂ ಕೂಡ ಮಕ್ಕಳು ಯಾರೂ ಬರಲೇ ಇಲ್ಲ. ಇವತ್ತಾದರೂ ಬರ್ತಾರಾ ಏನೋ ನೋಡಬೇಕು. ಬಂದರೆಗಿನ ನಾನು ಕ್ಲಾಸ್ ತೊಗೊಳ್ತೀನಿ, ಇಲ್ಲ ಅಂತಂದರೆ ಇನ್ನೂ ಬೇರೆ ಬೇರೆ ವರ್ಕ್ ಎಲ್ಲ ಇದೆ, ಅದನ್ನೆಲ್ಲ ಮಾಡ್ಕೊಳ್ಬೇಕು. ಅಮ್ಮನ ಮನೆ ಕಡೆ ಹೋಗಿ ಬರಬೇಕು ಸ್ವಲ್ಪ, ಹೀಗೆ ಕೆಲಸಗಳಿದೆ. ಮತ್ತು ಅಮ್ಮನ ಮನೆ ಕಡೆನೂ ಎಲ್ಲರೂ ಸ್ವಲ್ಪ ಅರಿಶಿನ ಕುಂಕುಮಕ್ಕೆ ಉಡಿ ತುಂಬಿಸ್ಕೊಂಡು ಹೋಗೋದಕ್ಕೆ ಇವತ್ತು ಶುಕ್ರವಾರ ಪೂಜೆಗೆ ಕರೆದಿದ್ದಾರೆ, ಅದಕ್ಕೋಸ್ಕರ ಹೋಗಬೇಕು. ಫುಲ್ಲು ಶುಕ್ರವಾರ ಮಂಗಳವಾರ ಬಂತು ಅಂದರೆ ಇದೇ ಕೆಲಸ ಆಗೋಗ್ಬಿಡುತ್ತೆ ನಮ್ಮದೆಲ್ಲರೂ ಕೂಡ. ಅದೊಂದು ಸಂಭ್ರಮ ಒಂಥರ. ಮಕ್ಕಳು ಎಲ್ಲ ಹೆಣ್ಮಕ್ಳು ಮನೆ ಮನೆಗೆ ಹೋಗಿ ಆ ಥರ ಅರಿಶಿನ ಕುಂಕುಮ ತಗೊಳ್ಳೋದು, ಅದು ಒಂಥರ ಉಡಿ ತುಂಬಿಸ್ಕೊಂಡು ಬರೋದು, ಎಲ್ಲರೂ ಸೇರಿ ಮಾತಾಡ್ಕೊಳ್ಳೋದು, ಅದೇನೋ ಒಂಥರ ಖುಷಿ, ಅದು ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಸೊ ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ಆದಷ್ಟು ನಾನು ಸಾಧ್ಯವಾದಷ್ಟು ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಎರಡು ಮೂರು ದಿನದಿಂದ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ, ಆದರೆ ವೀಡಿಯೋ ಎಡಿಟ್ ಮಾಡಿ ಹಾಕೋದಕ್ಕೆ ಆಗ್ತಾಯಿಲ್ಲ, ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇವತ್ತು ವೀಡಿಯೋ ಹಾಕಿದ್ದೀನಿ, ನೋಡಿ ಹೇಗಿತ್ತು ಅಂತ ಸಪೋರ್ಟ್ ಮಾಡಿ. ಮತ್ತು ವೀಡಿಯೋಸ್ಗಳ ಕಂಟಿನ್ಯೂಸ್ ಆಗಿ ಆದಷ್ಟು ಆದಷ್ಟು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹೇಳ್ತೀನಲ್ಲ, ಹೀಗೆ ಬ್ಯುಸಿ ಇದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದರೂ ಕೂಡ ನನ್ನ ಕೆಲಸ ನಾನು ಮಾಡ್ಕೊಳ್ತಾನೆ ಇದ್ದೀನಿ. ಸಾಧ್ಯವಾದಾಗ ನನ್ನ ವೀಡಿಯೋಸ್ನ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಅದರಲ್ಲಿಷ್ಟು ವರದಶಂಕರನ ಪೂಜೆ ಕತೆ, ಅದರ ವ್ರತ ಅದೆಲ್ಲ ಕೂಡ ಕಂಪ್ಲೀಟಾಗಿ ನೀವು ಆಲ್ರೆಡಿ ತುಂಬ ಜನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ನಾನು ಕೂಡ ವರದಶಂಕರನ ಪೂಜೆ ಮಾಡಿಸ್ಬೇಕು ಅಂದ್ಕೊಂಡಾಗ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದೆ, ತುಂಬ ಜನ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಸೊ ನಾನೇನು ಅದ್ರ ಬಗ್ಗೆ ಹೇಳ್ ಹೇಳೋದಕ್ಕೆ ಹೋಗಲ್ಲ. ತುಂಬ ಒಳ್ಳೆಯದು ಅಷ್ಟೇ. ಈ ಶ್ರಾವಣ ಮಾಸದಲ್ಲಿ ನಾವು ಏನೇ ಪೂಜೆಗಳು ಮಾಡಿಕೊಂಡ್ರು ಕೂಡ ಅದ್ರ ಪುಣ್ಯ, ಅದ್ರ ಫಲ ಸಿಕ್ಕೇ ಸಿಗುತ್ತೆ ನಮಗೆ. ತುಂಬಾ ಒಳ್ಳೆಯದು ಯಾವುದೇ ಮಾಡಿಕೊಂಡ್ರು ಕೂಡ. ಸೊ ಇಷ್ಟು ಮಾತ್ರ ಹೇಳಬಲ್ಲೆ. ಸೊ ಇವತ್ತಿನ ವಿಡಿಯೋ ಇದೇ ಆಗಿತ್ತು ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಏನೆಲ್ಲ ಆಗುತ್ತೆ ಅಂತ ನೋಡ್ತಾ ಹೋಗಿ. ಹಾಗೆ ಇಷ್ಟ ಆಗ್ತಾಯಿದ್ರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದ್ರ ಮುಖಾಂತರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಗ್ಯಾಸ್ ಸ್ಟವ್ ಹೊಸದು ಬೇರೆಯೇ ತಂದಿಟ್ಕೊಂಡಿದ್ದೆ, ತುಂಬ ದಿನದಿಂದ ಅದನ್ನು ಚೇಂಜ್ ಮಾಡ್ಕೊಳ್ಬೇಕು ಅಂತ. ಅದು ನಾನು ಇಟ್ಟಿರೋದು ಮೊದಲು ತುಂಬಾ ಚಿಕ್ಕದಿತ್ತು. ಮೊದಲು ನಾವು ಮನೆ ಸ್ಟಾರ್ಟ್ ಮಾಡಿದಾಗ ಬಾಡಿಗೆ ಮನೆಯಲ್ಲಿರುವಾಗ ಚಿಕ್ಕದೇ ತೊಗೊಂಡಿದ್ವಿ ಫಸ್ಟು. ಆಮೇಲೆ ಬರ್ತಾ ಬರ್ತಾ ಅದು ದೊಡ್ಡ ಅಡುಗೆ ಮಾಡಬೇಕು ಅಂತಂದರೆ ಆ ಒಲೆ ಮೇಲೆ ಎರಡು ಪಾತ್ರೆಗಳನ್ನು ದೊಡ್ಡ ದೊಡ್ಡದಾಗಿ ಇಟ್ಟರೆ ಕೂರ್ತಾ ಇರಲಿಲ್ಲ. ಹಾಗೆ ನನಗೂ ಕೂಡ ಅಡುಗೆ ಬೇಗ ಬೇಗ ಆಗ್ತಾ ಇರಲಿಲ್ಲ. ತುಂಬ ಚಿಕ್ಕದು ಇರೋದ್ರಿಂದ ಒಲೆ ಉರಿತಾ ಇರಲಿಲ್ಲ ಅದು. ಅದಕ್ಕಾಗಿ ಸ್ವಲ್ಪ ಸ್ಟವ್ ಚೇಂಜ್ ಮಾಡಿಬಿಡೋಣ ಅಂತಲೇ ತೊಗೊಂಡ್ವಿ. ಬಟ್ ಅದನ್ನು ಅಡ್ಜಸ್ಟ್ ಮಾಡಿ ಇಡೋದಕ್ಕಾಗಿರಲಿಲ್ಲ. ಅದಕ್ಕಾಗಿ ಇವತ್ತು ನಾಳೆ ಪೂಜೆ ದಿನ ಎಲ್ಲ ಇದೇ ಥರ ಆದರೆ ಅಡುಗೆ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡು ಮೂರು ಕಾರ್ಯಕ್ರಮದೊಳಗೂ ಕೂಡ ಇದೇ ಥರ ಆಗ್ತಾಯಿತ್ತು. ಒಲೆ ಚಿಕ್ಕದಾಗಿರೋದ್ರಿಂದ ಅಡುಗೆನೇ ಸಾಕ್ತಾ ಇಲ್ಲ ಅಂತ ಹೇಳೋದಾಗ್ತಾಯಿತ್ತು. ಅದಕ್ಕೋಸ್ಕರ ಮೊದಲು ಚೇಂಜ್ ಮಾಡಿಬಿಡೋಣ ಅಂತ ಇಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ಅಷ್ಟೇ ಇರಲಿ.
ಹ್ಞೂ. ಏನಮ್ಮ ವಿಶೇಷ?
ಹೊಸ ಗ್ಯಾಸ್ ಓಪನಿಂಗ್ ರೀ ತಂದಿಟ್ಟು ಭಾಳ ದಿನ ಆಯ್ತು. ಮನೆ ಓಪನಿಂಗ್ ಆಗಿದ ಕೂಡಲೇ ತಂದಿದ್ವಲ್ಲ.
ಹ್ಞೂ.
ಇಲ್ಲ, ಫ್ರಿಜ್ಜು ಮತ್ತು ಇದನ್ನ ಎರಡು ಒಂದೇ ಸರಿ ತಂದಿದ್ದು. ಏನೋ ಇಡೋಕ್ಕೆ ಟೈಮ್ ಕೂಡ ಬಂದಿರಲಿಲ್ಲ ಅದು.
ಇವತ್ತು ಕುಡಿ ಬಂತ.
ಇವತ್ತು ಟೈಮ್ ಕೂಡ ಬಂತು. ಯಾಕಂದರೆ ನಾಳೆ ವರದಶಂಕರನ ಪೂಜೆ ಐತಲ್ಲ, ಪೂಜೆ ದಿನ ಹೊಸ ಗ್ಯಾಸ್ ಇಟ್ಟು ಓಪನಿಂಗ್ ಮಾಡಬೇಕು ಅಂತ ಇತ್ತು.
ಹ್ಞೂ.
ಇವಾಗ ಟೈಮ್ ಸಂಜೆ ಹೊತ್ತಾಗಿದೆ. ಸೊ ಮನೆಯಲ್ಲಿ ಸಣ್ಣ ಪುಟ್ಟ ಚೇಂಜಸ್ ಇದೇ ಥರ ಏನೇನೆಲ್ಲ ಇದ್ದಾವೆ ಅದನ್ನೆಲ್ಲ ಮಾಡ್ಕೊಳ್ಬೇಕು ಅಂತ ಮಾಡ್ಕೊಳ್ತಾ ಇದ್ದೀವಿ ಹೊಸದಾಗಿ. ಯಾಕೆಂತಂದರೆ ಇಷ್ಟು ದಿನ ಇದ್ದಿದ್ದೇ ಬೇರೆ, ಇನ್ಮೇಲೆ ಸ್ವಲ್ಪ ಚೇಂಜಸ್ ಇರಬೇಕು ಅಂತ ಹೇಳ್ಬಿಟ್ಟು ಒಂದೊಂದಾಗಿಯೇ ಮಾಡ್ಕೊಳ್ತಾ ಇದ್ದೀವಿ. ಅವಾಗೆಲ್ಲ ಚಿಕ್ಕ ಮನೆಯಲ್ಲೇ ಇದ್ವಿ, ಅದರಲ್ಲಿ ಸ್ವಲ್ಪ ಬೇಕಿರೋದು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ನಾವು ತೊಗೊಂಡಿದ್ವಿ. ಅದಾಗಿದ ನಂತರ ಈಗ ಮನೆಗೆ ತಕ್ಕ ಹಾಗೆ ಹಾಗೆ ಈಗ ಕುಟುಂಬ ಕೂಡ ತುಂಬ ಸ್ವಲ್ಪ ದೊಡ್ಡದಾದಾಗೆಲ್ಲ ಕೆಲಸ ಕೂಡ ಈಸಿ ಆಗೋದಕ್ಕೋಸ್ಕರ ಏನೆಲ್ಲ ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಬೇಕು ಅಂತ ಮಾಡ್ಕೊಳ್ತಾ ಇದ್ದೀವಿ. ಸೊ ನೆಕ್ಸ್ಟು ಬಂದುಬಿಟ್ಟು ಇದೊಂದು ತಮ್ಮ ಬೇರೆ ಕಡೆಯಿಂದ ಚಾಂದಿಲಿಯನ್ ಲೈಟ್ ಒಂದು ತಂದಿದ್ದ, ಅದನ್ನೊಂದು ಇವತ್ತು ಫಿಟ್ ಮಾಡಿಸ್ತಾ ಇದ್ದೀವಿ. ಅದೊಂದು ಚೆನ್ನಾಗಿರುತ್ತೆ ಮನೆಯಲ್ಲಿ. ಇದೊಂದು ನಾವು ಮೊದಲೇ ಮಾಡ್ಕೊಂಡಿರಲಿಲ್ಲ, ಮನೆ ಓಪ್ನಿಂಗ್ ಟೈಮಲ್ಲಿ ಇದು ತರೋದಕ್ಕೆ ಆಗಿರಲಿಲ್ಲ. ಸೊ ಇದಕ್ಕೂ ಕೂಡ ಇವಾಗ ಟೈಮ್ ಕೂಡ ಬಂತು, ಅದೊಂದು ತೊಗೊಂಡು ಅದನ್ನೊಂದು ಫಿಟ್ ಮಾಡಿಸ್ತಾ ಇದ್ದೀವಿ. ಅದಕ್ಕೆಲ್ಲ ಲೈಟ್ ಕನೆಕ್ಷನ್ ಕೊಡಿಸೋದು ಅದೆಲ್ಲ ಸ್ವಲ್ಪ ಇರುತ್ತಲ್ವ ಕೆಲಸ, ಅದನ್ನು ಮಾಡಿಸ್ಕೊಳ್ಳೋದಾಯಿತು. ಈ ಮನೆಗೆ ಬಂದಾಗಿಂದ ಹೀಗೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅಂತ ಅಂದ್ಕೊಂಡು ಅಂದ್ಕೊಂಡು ದಿನ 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 ಒಂದೊಂದೇ ಖರ್ಚು ಖರ್ಚು ಅದ್ರ ಜೊತೆಗೆ ಒಂದೊಂದೇ ಚೇಂಜಸ್ನ ಮಾಡ್ಕೊಳ್ತಾನೆ ಹೋಗ್ತಾ ಇದ್ದೀವಿ. ಹೇಗಿದೆ ಅಂತ ನೋಡಿ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಎಲ್ಲ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ. Thanks for watching. Bye bye.